ನಮ್ಮ ಸರ್ಕಾರ ಅಂತ ನಾವು ಹೆಮ್ಮೆ ಅಂತ ಹೇಳಬೇಕಾಗ್ತದೆ. ನಮ್ಮ ಅವಧಿಯಲ್ಲಿ ಸಾಕಷ್ಟು ವಸತಿ ಶಾಲೆಗಳನ್ನು ಮಾಡಿದ್ದೀವಿ. ಮುರಾರ್ಜಿ ಇರ್ಬೋದು, ಕಿತ್ತೂರು ರಾಣಿ ಇರ್ಬೋದು, ಹಲವಾರು ವಸತಿ ಶಾಲೆಗಳನ್ನು ಮಾಡಿದ್ದೀವಿ. ಹಲವಾರು ಕೆರೆ ತುಂಬುವಂಥ ಯೋಜನೆ ಇರ್ಬೋದು, ಬ್ಯಾರೇಜ್ ಮಾಡುವಂಥದ್ದು ಇರ್ಬೋದು, ಸುಮಾರು ಯೋಜನೆಗಳನ್ನು ರೈತರ ಪರವಾಗಿ ನಿಮ್ಮ ಪರವಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದೀವಿ, ಈಗೂ ಕೂಡ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಯಮಕನಮರಡಿಯಲ್ಲಿ ನಾವು ಶಾಸಕರಾದ ಮೇಲೆ ಕಳೆದ 15 ವರ್ಷಗಳಲ್ಲಿ ಉತ್ತಮ ರಸ್ತೆ, ಉತ್ತಮ ಸರ್ಕಾರಿ ಶಾಲೆಗಳನ್ನು, ಕೆರೆ ತುಂಬುವುದಿರ್ಬೋದು, ಕುಡಿ ನೀರಿಗೆ ಆದ್ಯತೆಯನ್ನು ಕೊಟ್ಟಿರೋದನ್ನು ನಾವು ನೋಡ್ತಾ ಇದ್ದೀವಿ. ಬಹುಶಃ ನಮ್ಮಲ್ಲಿರುವಂಥ ರಸ್ತೆ ಬಹುಶಃ ರಾಜ್ಯಕ್ಕೆ ಮಾದರಿಯಾಗಿರುವಂಥ ರಸ್ತೆಗಳಿದೆ. ನಮ್ಮ ಯಮಕನಮರಡಿ ಯಾವುದೇ ಭಾಗದಲ್ಲೂ ಕೂಡ ನಮ್ಮ ರಾಜ್ಯಕ್ಕೆ ಮಾದರಿಯಾಗಿರುವಂಥ ರಸ್ತೆಗಳನ್ನು ನಾವು ಮಾಡಿದ್ವಿ. ಬಹುಶಃ 10 ವರ್ಷದಿಂದ ರಸ್ತೆ ಮಾಡಿದ್ರು ಕೂಡ ಇವತ್ತಿಗೆ ನೋಡ್ಬೋದು ಹಾಗೇ ಇದೆ. 10 ವರ್ಷಗಳಿಂದ ಮಾಡಿದಂಥ ರಸ್ತೆ ಇವತ್ತು ಕೂಡ ಅದು ಹಾಗೆ ಗಟ್ಟಿಮುಟ್ಟಾಗಿ ಉಳಿದಿದೆ. ನಮ್ಮಲ್ಲಿರುವಂಥ ಗುಣಮಟ್ಟದ ಕಾಮಗಾರಿ ನೋಡಲಿಕ್ಕೆ ನಮ್ಮ ಭಾಗದಲ್ಲಿ ಸಿಗ್ತೈತೆ ಅನ್ನೋ ಮಾತನ್ನು ಹೇಳ್ತಾ, ವಿಶೇಷವಾಗಿ ನಾವು PWD ಮಂತ್ರಿ ಆದಮೇಲೆ 9 ತಿಂಗಳಲ್ಲಿ ಬೆಳಗಾವಿ ಜಿಲ್ಲೆಗೆ ಸುಮಾರು 100 ಸರ್ಕಾರಿ ಶಾಲೆಗಳನ್ನು ಕೊಟ್ಟಿದ್ದೀವಿ. ನಮ್ಮ ಇಲಾಖೆಯಿಂದ ಮಾತ್ರ 100 ಸರ್ಕಾರಿ ಶಾಲೆಗಳನ್ನು ಕೊಟ್ಟಿದ್ದೀವಿ, 100 ಶಾಲೆಗಳನ್ನು. ಅದರಲ್ಲಿ 50 ನಮ್ಮ ಯಮಕನಮರಡಿ ಭಾಗದಲ್ಲಿದೆ. 50 ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ನಮ್ಮ ಯಮಕನಮರಡಿ ಭಾಗದಾಗ ಕೊಟ್ಟಿದ್ದೀವಿ. ಅದು ಹುಕ್ಕೇರಿ ತಾಲೂಕು ಕೊಟ್ಟಿದ್ದೀವಿ. ಮುಂದಿನ ಸಾರಿ ಇನ್ನು 50 ಬೆಳಗಾವಿ ತಾಲೂಕಿಗೆ ಕೊಡುವ ಮೂಲಕ ಸರ್ಕಾರಿ ಶಾಲೆ ಮಾದರಿ ಶಾಲೆಯನ್ನು ಮಾಡಲಿಕ್ಕೆ ನಮ್ಮ ಪ್ರಯತ್ನ ಇದೆ. ಬೆಳಗಾವಿಯಲ್ಲಿ ಕೂಡ 50 ಕೋಟಿ ರೂಪಾಯಿದಲ್ಲಿ ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. 50 ಕೋಟಿ ರೂಪಾಯಿದಲ್ಲಿ ಹೊಸ ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ನಮ್ಮ ಇಲಾಖೆಯಿಂದ 10 ಕೋಟಿ ರೂಪಾಯಿನ ಕೊಟ್ಟಿದ್ದೇವೆ. ಪ್ರತಿ ವರ್ಷ ಅದಕ್ಕೆ 10 ಕೋಟಿ ಕೊಡುವ ಮೂಲಕ ಉತ್ತಮ ಕ್ರೀಡಾಂಗಣವನ್ನು ಬೆಳಗಾವಿಯಲ್ಲಿ ನಾವು ನಿರ್ಮಾಣ ಮಾಡ್ತಾಯಿದ್ದೀವಿ. 10 ಹಲವಾರು ಯೋಜನೆಗಳನ್ನು, ಅದು ಗೋಕಾಕ್ ಇರ್ಬೋದು, ಸವದತ್ತಿ ಇರ್ಬೋದು, ಬೈಲಹೊಂಗಲದಲ್ಲಿ ನಮ್ಮ ಇಲಾಖೆಯಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಈ ಇಲಾಖೆಗೆ ಒಂದು ಹೊಸ ರೂಪ ಕೊಡುವಂಥ ಪ್ರಯತ್ನ ಆಗ್ತಾ ಇದೆ. ನಮ್ಮೆಲ್ಲರ ಸಹಕಾರ ಇರಬೇಕು ಅನ್ನೋ ಮಾತನ್ನು ಹೇಳಲಿಕ್ಕೆ ಸಮಾವೇಶ ಮತ್ತು ಕಾರಣ, ನಿಮ್ಮ ಪರವಾಗಿ ಯಾರು ಇರ್ತಾರೋ ನೀವು ಅವ್ರ ಪರವಾಗಿ ಇರಬೇಕಾಗ್ತೈತೆ. ಅದಕ್ಕಾಗಿ ಇವತ್ತು ನಿಮ್ಮ ಮನೆಯಲ್ಲಿ ಕರೆಸಿ ಸಮಾವೇಶ ಮೂಲಕ ನಮ್ಮ ಸರ್ಕಾರದ ಸಾಧನೆಯನ್ನು ತಿಳಿಸಲಿಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬರುವ ದಿನಗಳಲ್ಲಿ ಇನ್ನೂ ಭಾಳಷ್ಟು ನಿಮ್ಮ ಪರವಾಗಿ ಕಾರ್ಯಕ್ರಮವನ್ನು ಹಾಕಿಕೊಳ್ತಾ ಇದ್ದೀವಿ. ಈ ಜಿಲ್ಲೆಯ ಸರ್ವಾಂಗೀಣ ನೀರಾವರಿ ಯೋಜನೆಗಳಿರ್ಬೋದು, ರಸ್ತೆಗಳಿರ್ಬೋದು, ಅಥವಾ ಇನ್ನಿತರ ಶೈಕ್ಷಣಿಕ ಕಾರ್ಯಕ್ರಮವನ್ನು ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಒಟ್ಟಾರೆಯಾಗಿ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ನಮ್ಮ ಮೇಲೆ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೆ ಉತ್ತಮವಾದಂಥ ಆಡಳಿತ ಕೊಡಲಿಕ್ಕೆ ಸಾಧ್ಯ ಆಗ್ತೈತೆ. ಇಂದು ಕೂಡ ತಾವು ನಮ್ಮ ಜೊತೆ ಇದ್ದೀರಿ, ಇವತ್ತು ಇದ್ದೀರಿ, ನಾಳೆ ಇರ್ತೀರ ಅಂತ ಭಾವಿಸಿ ಭವಿಷ್ಯತ್ತಲ್ಲಿ ಇನ್ನೂ ನಮ್ಗೆ ಶಕ್ತಿ ಕೊಡುವಂಥ ಪ್ರಯತ್ನ ತಾವು ಮಾಡಬೇಕಾಗಿದೆ. ಬರುವಂಥ ದಿನಗಳಲ್ಲಿ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇರಲಿ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ, ಈ ಯೋಜನೆ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ನೀವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಅದಕ್ಕೆ ಖರ್ಚು ಮಾಡಿ. ನಿಮ್ಮ ಆರ್ಥಿಕ ಸಬಲೀಕರಣಕ್ಕೆ ಈ ಹಣವನ್ನು ಖರ್ಚು ಮಾಡುವಂಥ ಪ್ರಯತ್ನ ಮಾಡಿ. ಅಂದಾಗ ಮಾತ್ರ ನೀವು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ, ನಾವು ಬಂದ ಮೇಲೆ ಭಾಳಷ್ಟು ಯಮಕನಮರಡಿ ಭಾಗದಲ್ಲಿ ಸುಧಾರಣೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೀವಿ ಅನ್ನೋ ಮಾತನ್ನು ಹೇಳುತ್ತಾ, ಈ ಗ್ಯಾರಂಟಿ ಸದುಪಯೋಗ ಆಗಲಿ. ಸರ್ಕಾರ ನಿಮಗೋಸ್ಕರ ವರ್ಷಕ್ಕೆ 60,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆ. ಪ್ರತಿ ತಿಂಗಳ 5,000 ಕೋಟಿಯನ್ನು ನಿಮಗೋಸ್ಕರ ವ್ಯಯ ಮಾಡ್ತಾ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಭವಿಷ್ಯತ್ತಲ್ಲಿ ಇನ್ನೂ ಒಳ್ಳೆಯ ಕಾರ್ಯಕ್ರಮ ನಿಮಗೋಸ್ಕರ ಸಿದ್ದರಾಮಯ್ಯ ಸರ್ಕಾರ ಖಂಡಿತವಾಗಿ ತರ್ತೈತೆ ಅನ್ನೋ ಮಾತನ್ನು ಹೇಳುತ್ತಾ, ಈ ಕಾರ್ಯಕ್ರಮ ಸಮಾಜದಲ್ಲಿ ನೀವೆಲ್ಲ ಉತ್ತಮ ಸ್ಥಿತಿವಂತರಾಗಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತ ನಮ್ಮ ಸರ್ಕಾರದ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಈ ಯೋಜನೆ ತಾವು ಸದುಪಯೋಗ ಪಡಿಸಿಕೊಳ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಭಾಳಷ್ಟು ಅಪಾರ ಸಂಖ್ಯೆಯಲ್ಲಿ ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ವಿಶೇಷವಾಗಿ ಬೆಳವಿ ಸ್ವಾಮಿಗಳು ಭಾಳಷ್ಟು ನಿಮಗೆ ಹಿತವಚನ ನುಡಿದ ಅಂತ ನಾನು ಭಾವಿಸಿದ್ದೇನೆ. ತಾವು ಯಾವ ರೀತಿ ಬದಲಾವಣೆ ಆಗಬೇಕು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ ಬಹುಶಃ ಭಾಳಷ್ಟು ನಿಮಗೆ ಮನ ಮುಟ್ಟುವಂತೆ ಹೇಳಿದಾರಂತ ನಾನು ಭಾವಿಸ್ತಾ ಇದ್ದೇನೆ. ಅವರ ಹಿತವಚನ ಕೂಡ ನಮಗೆ ಮಾರ್ಗದರ್ಶನ ಆಗಲಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮ ಈ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.